ನಮಸ್ತೆ, welcome back to my channel Pavithras Happy Nest. ಈ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ಪ್ರತಿದಿನದ ಕೆಲಸದಲ್ಲಿ ಯೂಸ್ಫುಲ್ ಆಗುವಂಥ ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಹೇಳಿದ್ದೀನಿ. ಇದು Part- 2 ಆಗಿರುತ್ತೆ. Part- 1 ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಚಾನಲ್ನ ಒಂದ್ಸಲ ಚೆಕ್ ಮಾಡಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಟಿಪ್ಸ್ನ ತಿಳ್ಕೊಳ್ಳೋಣ. ಟಿಪ್ ನಂಬರ್ 1, ಪ್ರತಿಯೊಬ್ಬರ ಮನೇಲೂ ಸಾಮಾನ್ಯವಾಗಿ ತಾಮ್ರದ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು, ದೇವ್ರ ಪಾತ್ರೆಗಳು ಇದ್ದೇ ಇರುತ್ತೆ. ಅದನ್ನು ತೊಳಿಲಿಕ್ಕೆ ತುಂಬ ಥರ ಮೆಥಡ್ಸ್ ಇದೆ. ತುಂಬ ಜನ ಹೇಳ್ತಾರೆ ಹಾರ್ಪಿಕ್ ಹಾಕಿ ತೊಳೀರಿ ಅಥವಾ ಹುಣಸೆಹಣ್ಣು, ಸೋಡಾ ಎಲ್ಲ ಹಾಕಿ ನೀರಲ್ಲಿ ಕುದಿಸಿ ಮಾಡಿ ಅಂತೆಲ್ಲ. ಅದೆಲ್ಲದಕ್ಕಿಂತ ಈಸಿಯಾಗಿ ಒಂದು ಮೆಥಡ್ನ ಹೇಳ್ಕೊಡ್ತಿದ್ದೀನಿ. ಇದು ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಕೆಮಿಕಲ್ನ ಬಳಸಿರೋಲ್ಲ. ತುಂಬಾ ಖುಷಿ ಪಡ್ತೀರಾ ಈ ಟಿಪ್ನ ಟ್ರೈ ಮಾಡಿ. ಇದನ್ನು ನ್ಯಾಚುರಲ್ ಪೀತಾಂಬರಿ ಪೌಡರ್ ಅಂತಲೇ ಹೇಳ್ಬೋದು. ನೋಡಿ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ಮೊದಲಿಗೆ ಸಬೀನಾ ಪ್ಯಾಕೆಟ್ ಇದೆ, ಹಾಗೆ ಇದು ಕೆಮ್ಮಣ್ಣು ರಂಗೋಲಿ ಪೌಡರ್ ಜೊತೆ ಕೊಡ್ತಾರೆ ನೋಡಿ, ಇದಿದ್ರೂ ಓಕೆ, ಆಪ್ಷನಲ್ ಇದು. ನೆಕ್ಸ್ಟು ಇದೇನಂತ ಹೇಳಿ ನೋಡೋಣ, ಹೇಗೆ ಕಾಣಿಸ್ತಿದೆ ನಿಮಗೆ? ಇದನ್ನು ಹೇಗೆ ಮಾಡೋದು ಹೇಳ್ತೀನಿ. ಇದು ಹುಣಸೆ ಹಣ್ಣನ್ನು ಪುಡಿ ಮಾಡಿರೋದು. ಹುಣಸೆ ಹಣ್ಣನ್ನು ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬಿಟ್ಟು ನೆಕ್ಸ್ಟ್ ಅದನ್ನು ಒಂದು ತವಾ ಮೇಲೆ ಏನಾದರೂ ಹಾಕ್ಕೊಂಡು ಚೆನ್ನಾಗಿ ಸೀದೋಗೋ ಥರ ಬಿಸಿ ಮಾಡಬೇಕು. ಓವನಲ್ಲಾದರೆ ಒಂದು 5 to 6 minutes ಇಟ್ಟರೆ ಕಂಪ್ಲೀಟಾಗಿ ಈ ಥರ ಡ್ರೈ ಆಗುತ್ತೆ. ನೆಕ್ಸ್ಟ್ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಪುಡಿ ಮಾಡಿಟ್ಕೊಂಡ್ರೆ ಹುಣಸೆಹಣ್ಣು ರೆಡಿ ಆಗುತ್ತೆ. ನೆಕ್ಸ್ಟು ಆ ಸಬೀನಾ ಪೌಡರು, ಕೆಮ್ಮಣ್ಣು ಪೌಡರು ಮತ್ತು ಹುಣಸೆ ಹಣ್ಣಿನ ಪುಡಿನ ಮೂರನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ತಾ ಇರೋ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ ನೋಡಿ. ಈಗ ನ್ಯಾಚುರಲ್ ಪೀತಾಂಬರಿ ಪೌಡರ್ ರೆಡಿಯಾಗಿದೆ. ಇದರಿಂದ ಪಾತ್ರೆಗಳನ್ನ ತೊಳೆದು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ನಾವು ಸಾಮಾನ್ಯವಾಗಿ ಪಾತ್ರೆಗಳನ್ನ ತೊಳಿಬೇಕಾದ್ರೆ ಮೊದಲು ಹುಣಸೆ ಹಣ್ಣು ಹೆಚ್ಚಿಟ್ಟು ಆಮೇಲೆ ಸಬೀನಾ ಪೌಡರಿಂದ ತೊಳಿತೀವಿ. ಎರಡೆರಡು ಸಲ ಮಾಡುವಂಥ ಪ್ರಮೇಯನೇ ಇರೋದಿಲ್ಲ ಈ ಥರ ಮಾಡಿದ್ರೆ. ನೋಡಿ, ಈಗ ಕಾಪರ್ ಬಾಟಲ್ ಎವ್ರಿ ಡೇ ಯೂಸ್ ಮಾಡ್ತಿರ್ತೀವಲ್ವ, ಈ ಬಾಟಲ್ನ ಡೈರೆಕ್ಟ್ ಆ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಚ್ಕೋತಾ ಬನ್ನಿ. ತುಂಬಾ ಚೆನ್ನಾಗಾಗುತ್ತೆ, ಖುಷಿಯಾಗುತ್ತೆ ನಿಮಗೇನೆ ಆ ಪಾತ್ರೆಗಳನ್ನ ನೋಡಿದಾಗ ಅಷ್ಟು ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಬಾಟಲ್ಲು. ನೋಡಿ ಕ್ಯಾಪು ಈಗ ವಾಶ್ ಮಾಡಿಲ್ಲ, ಡಿಫ್ರೆನ್ಸ್ ನೋಡಿ ಗೊತ್ತಾಗ್ತಿದೆ. ನೆಕ್ಸ್ಟು ವಾಶ್ ಮಾಡಿ ಆದಮೇಲೆ ಡಿಫ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ ಈ ಪಾತ್ರೆಗಳನ್ನು ಸಹ ಅದೇ ಪೌಡರಿಂದ ವಾಶ್ ಮಾಡಿರೋದು. ತುಂಬಾ ಬೇಗ ಆಗುತ್ತೆ, ಯಾವುದೇ ಥರದ 2 ಸಲ 3 ಸಲ ತೊಳೆಯೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಟಿಪ್ ನಂಬರ್ 2, ಪ್ರತಿದಿನ ನಾವು ಈ ಥರದ ಆಹಾರ ಪದಾರ್ಥಗಳನ್ನ ಬಳಸ್ತಾ ಇರ್ತೀವಿ. ಬಾಕ್ಸ್ಗಳು ಅಥವಾ ಈ ಥರ ಡಬ್ಬಗಳಲ್ಲಿ ಬಂದಿರುತ್ತೆ. ಒಂದು ಸಲ ಓಪನ್ ಮಾಡಿದ್ಮೇಲೆ ಮತ್ತೆ ಹೇರ್ ಟೈಟಾಗಿ ಆಗೋ ಥರ ಕ್ಲೋಸ್ ಮಾಡೋಕ್ಕಾಗಲ್ಲ, ಹಾಗೆ ಇಟ್ಟರೆ ಹಾಳಾಗುತ್ತೆ. ಫ್ರಿಜ್ಜಲ್ಲಿಟ್ಟರೆ ಫುಲ್ ಡ್ರೈ ಆಗಿಬಿಡುತ್ತೆ. ಆ ಥರ ಟೈಮಲ್ಲಿ ಈ ಕ್ಲಿಂಗ್ ಫಿಲ್ಮ್ ರೋಲ್ ಅಂತ ಸಿಗುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ಹೇಗೆ ಆ ಡಬ್ಬಗಳನ್ನ ಹೇರ್ ಟೈಟಾಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಈ ಥರ ತೊಗೊಂಡು ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೋಬೋದು.
ಈ ಥರ ಮಾಡೋದ್ರಿಂದ ಅದರೊಳಗಡೆ ಗಾಳಿ ಆಡೋ ಚಾನ್ಸಸ್ ಇರಲ್ಲ. ಅದರಿಂದ ಜಾಸ್ತಿ ದಿನಗಳ ಕಾಲ ಅದು ಫ್ರೆಶ್ ಆಗಿರುತ್ತೆ. ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಮತ್ತೆ ಒಂದು ಸಲ ಅದು ಪೇಪರು ತೆಗೆದ್ರೂ ಮತ್ತೆ ಇನ್ನೊಂದು ಸಲ ಕೂಡ ಹಾಕ್ಬೋದು. ನೋಡಿ, ಈಗ ಹೇಗೆ ಏರ್ಟೈಟ್ ಆಯಿತು. ಬರೀ ಇದೊಂದೇ ಅಲ್ಲ, ಯಾವಾಗಾದರೂ ಮನೇಲಿ ಫ್ರೂಟ್ಸ್ಗಳನ್ನ ಅಥವಾ ತರಕಾರಿಗಳನ್ನ ಕಟ್ ಮಾಡಿರ್ತೀವಿ. ಆ ಥರ ಟೈಮಲ್ಲಿ ಅವುಗಳನ್ನ ಕ್ಲೋಸ್ ಮಾಡಿ ಇಡಲಿಕ್ಕೆ ಈ ಥರ ಸಿಲಿಕಾನ್ ಲಿಡ್ಗಳು ಸಿಗುತ್ತೆ. ಇದು ಇದ್ದರೆ ಓಕೆ, ಇಲ್ಲ ಅಂದಾಗ ಈ ಥರ ಕ್ಲಿಂಗ್ ರೋಲ್ನ ಯೂಸ್ ಮಾಡಿಕೊಂಡು ಬೇಕಾದರೆ ಕ್ಲೋಸ್ ಮಾಡ್ಬೋದು. ಫ್ರೂಟ್ಸ್ಗಳೆಲ್ಲ ತರಕಾರಿಗಳನ್ನೂ ಸಹ ಅಷ್ಟೇ, ಈಗ ಕುಂಬಳಕಾಯಿ ಇರ್ಬೋದು, ಕೋಸ್ ಇರ್ಬೋದು, ಅದನ್ನೆಲ್ಲ ಆಫ್ ಕಟ್ ಮಾಡಿರ್ತೀವಿ ಕೆಲವು ಸಲ, ಅಂಥದ್ದನ್ನು ಸಹ ಕ್ಲೋಸ್ ಮಾಡಿ ಇಡ್ಬೋದು. ತುಂಬ ಹೊತ್ತಿನ ತನಕ ಫ್ರೆಶ್ ಆಗಿರುತ್ತೆ, ಮೇಲ್ಗಡೆ ಲೇಯರು ಡ್ರೈ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ನೆಕ್ಸ್ಟು ಟಿಪ್ ನಂಬರ್ 3, ಎಲ್ಲರ ಮನೇಲೂ ಮಕ್ಕಳಿದ್ರಂತೂ ಈ ಥರ ಗೋಡೆಗಳ ಮೇಲೆ ಪೆನ್ನಲ್ಲಿ ಪೆನ್ಸಿಲಲ್ಲೆಲ್ಲ ಗೀಜೋದು ಕಾಮನ್ನು. ಇದನ್ನು ಹೇಗೆ ನೀಟಾಗಿ ಅದ್ರ ಕರೆ ಉಳ್ಕೊಳ್ದಾಗೆ ಕ್ಲೀನ್ ಮಾಡೋದು ಅನ್ನೋದು ನೆಕ್ಸ್ಟ್ ಟಿಪ್. ನಾನಿಲ್ಲಿ ನೈಲ್ ಪಾಲಿಷ್ ರಿಮೂವರ್ನ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಇದೆ ಅಂತಲ್ಲ. ಈ ನೈಲ್ ಪಾಲಿಷ್ ರಿಮೂವರಿಂದ ಈ ಗೋಡೆಗಳ ಮೇಲೆ ಬರೆದಿರೋವಂಥ ಗೆರೆಗಳನ್ನ ತುಂಬ ನೀಟಾಗಿ ಸ್ವಲ್ಪನೂ ಉಳ್ಕೊಳ್ದೇ ಇರೋ ಹಾಗೆ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಬೋದು ನೋಡಿ. ನಾನಿಲ್ಲಿ ನೈಲ್ ಪಾಲಿಷ್ ರಿಮೂವರ್ ವೈಪ್ಸ್ ಇದೆ, ಅದನ್ನು ತೊಗೊಂಡಿದ್ದೀನಿ. ನೀವು ನಾರ್ಮಲ್ ನೈಲ್ ಪಾಲಿಷ್ನ ತೊಗೊಂಡು ಒಂದು ಕಾಟನ್ನಲ್ಲಿ ಹತ್ಕೊಂಡು ಅದರಿಂದ ಕೂಡ ಕ್ಲೀನ್ ಮಾಡ್ಬೋದು. ನೋಡಿ, ಜಾಸ್ತಿ ಪ್ರೆಷರ್ ಹಾಕೋ ಅವಶ್ಯಕತೆಯೇ ಇರಲ್ಲ, ಸ್ವಲ್ಪ ಉಜ್ಜಿದ್ರೆ ಸಾಕು, ಅದು ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು ಎಲ್ಲ ಹೆಣ್ಮಕ್ಳ ಆಸೆ. ಸೊ ಮಕ್ಕಳಿದ್ದಾಗ ಅದು ಸ್ವಲ್ಪ ಸಾಧ್ಯ ಆಗಲ್ಲ. ಆ ಥರ ಟೈಮಲ್ಲಿ ಈ ಥರ ಟಿಪ್ಸ್ಗಳು ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಆ ಗೆರೆ ಎಳೆದಿದ್ದು ಕಂಪ್ಲೀಟಾಗಿ ರಿಮೂವ್ ಆಗಿದೆ. ನೆಕ್ಸ್ಟು ಟಿಪ್ ನಂಬರ್ 4, ಎಲ್ಲರ ಮನೇಲೂ ಈ ಥರ ವೇಸ್ಟ್ ಡಬ್ಬಿಗಳು, ಪಾರ್ಸಲ್ ಡಬ್ಬಿಗಳು ಇದ್ದೇ ಇರುತ್ತೆ. ಮನೆಯಲ್ಲಿರೋ ವಸ್ತುಗಳನ್ನೇ ಬಳಸ್ಕೊಂಡು ಈ ಡಬ್ಬಿಗಳ ಮೂಲಕ ಮನೆಯನ್ನು ಸುವಾಸನೆಯಾಗಿಟ್ಕೊಳ್ಳುವಂಥ ಹೇರ್ ಫ್ರೆಶನರ್ಗಳನ್ನ ಹೇಗೆ ಮಾಡೋದು ತಿಳಿಸ್ತೀನಿ. ಮೊದಲಿಗೆ ಇಲ್ಲಿ 2 ಸ್ಪೂನಷ್ಟು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಅಡುಗೆ ಸೋಡಾ ಮನೆಯಲ್ಲಿರುವಂಥ ಬ್ಯಾಡ್ ಸ್ಮೆಲ್ಲನ್ನು ಕಂಪ್ಲೀಟಾಗಿ ಹೀರ್ಕೊಳ್ಳುತ್ತೆ. ನೆಕ್ಸ್ಟು ಇದಕ್ಕೆ 1 ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಆಪ್ಷನಲ್ ಆಗಿರುತ್ತೆ. ನೆಕ್ಸ್ಟು ಯಾವುದಾದ್ರೂ ಫ್ಯಾಬ್ರಿಕ್ ಕಂಡೀಷನರು, ಕಂಫರ್ಟ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಳ್ಳೆಯ ಸ್ಮೆಲ್ ಇರೋವಂಥ ಫ್ಯಾಬ್ರಿಕ್ ಕಂಡೀಷನರ್ನ ತೊಗೊಳ್ಳಿ. ಇಲ್ಲಿ 1ರಿಂದ 2 ಸ್ಪೂನಷ್ಟು ಕಂಫರ್ಟ್ನ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೂರಾರು ರೂಪಾಯಿ ಕೊಟ್ಟು ಹೊರಗಡೆಯಿಂದ ರೂಮ್ ಫ್ರೆಶ್ನರ್ಸ್ನ ನಾವು ತರ್ತೀವಿ. ಅದ್ರ ಬದಲಿಗೆ ಈ ಥರ ಮಾಡಿಟ್ಟಾಗ ದುಡ್ಡು ಉಳಿಯುತ್ತೆ, ಹಾಗೆ ಮನೆ ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಈ ಡಬ್ಬಿ ಮೇಲೆ ಈ ಥರ ಹೋಲ್ಸ್ಗಳನ್ನ ಮಾಡಿರಬೇಕು. ಅದರಿಂದ ಗಾಳಿ ಆಡಿದಾಗ ಅದ್ರದ್ದು ಸ್ಮೆಲ್ಲು ನೀವು ಇಟ್ಟಿರೋ ಜಾಗದಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದನ್ನು ಹಾಲಲ್ಲಿ, ರೂಮ್ಗಳಲ್ಲಿ, ವಾಶ್ರೂಮ್ಗಳಲ್ಲಿ ಎಲ್ಲ ಕಡೆ ಇಡ್ಬೋದು. ನೆಕ್ಸ್ಟ್ ಟಿಪ್, ನಿಂಬೆಹಣ್ಣನ್ನು ಎಲ್ಲರೂ ಬಳಸೇ ಬಳಸ್ತೀವಿ. ಆದರೆ ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇಟ್ಕೋಬೇಕು ಅಂದರೆ ಯಾವ ಟಿಪ್ನ ಫಾಲೋ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಿದ್ದೀನಿ. ಈ ಥರ ಒಂದು ಗ್ಲಾಸ್ ಬೌಲ್ ಅಥವಾ ಪ್ಲಾಸ್ಟಿಕ್ ಆದರೂ ಪರವಾಗಿಲ್ಲ, ಈ ಥರ ಬೌಲ್ಗೆ ನೀರನ್ನು ಹಾಕಿ ಅದರೊಳಗಡೆಗೆ ನಿಂಬೆಹಣ್ಣನ್ನು ಹಾಕಿ ಕ್ಲೋಸ್ ಮಾಡಿ ಇಡಬೇಕಾಗತ್ತೆ. ಆದರೆ ಪ್ರತಿ 2 ದಿನಕ್ಕೊಮ್ಮೆ, ಅಂದರೆ ಫ್ರಿಡ್ಜಲ್ಲೇ ಇಡಬೇಕು, ಪ್ರತಿ 2 ದಿನಕ್ಕೊಮ್ಮೆ ಆ ನೀರನ್ನು ಚೇಂಜ್ ಮಾಡ್ತಾ ಬರಬೇಕು. ಯಾಕಂದರೆ ಅದೇ ನೀರಲ್ಲಿದ್ದರೆ ನಿಂಬೆಹಣ್ಣು ಕರ್ಗೋಗೋ ರೀತಿ ಆಗಿಬಿಡುತ್ತೆ. ಸೊ ಆದ್ದರಿಂದ 2 ದಿನಕ್ಕೊಮ್ಮೆ ಆ ನೀರನ್ನು ಚೇಂಜ್ ಮಾಡ್ತಾ ಬಂದರೆ 10ರಿಂದ 12 ದಿನಗಳ ಕಾಲ ಅದು ಫ್ರೆಶ್ ಆಗಿರುತ್ತೆ. ನಿಂಬೆಹಣ್ಣು ಡ್ರೈ ಆಗಿ ಹಾಳಾಗೋದನ್ನು ತಪ್ಪಿಸ್ಬೋದು. ನೆಕ್ಸ್ಟ್ ಟಿಪ್, ಎಲ್ಲರ ಮನೇಲೂ ಡಸ್ಟ್ಬಿನ್ಗಳನ್ನ ಬಳಸೇ ಬಳಸ್ತೀವಿ. ಆ ಡಸ್ಟ್ಬಿನ್ಗೆ ಈ ಥರ ಕವರ್ಸ್ಗಳನ್ನ ಯೂಸ್ ಮಾಡ್ತಿರ್ತೀವಿ. ಬಟ್ ಆ ಕವರ್ಸ್ಗಳು ನೀಟಾಗಿ ಕೂರದೇ ಇದ್ದಾಗ ಏನೇ ವಸ್ತುಗಳನ್ನ ಪದೇ ಪದೇ ಹಾಕಿದಾಗೆಲ್ಲ ಅದು ಬಿಚ್ಕೊತಿರುತ್ತೆ ಮತ್ತು ಬೇಗ ಕಸ ತುಂಬ್ಕೊಂಡಂಗೆ ಆಗುತ್ತೆ. ಹಾಗೆಯೇ ಹಾಕಿದ ಕಸ ನೀಟಾಗಿ ಕವರ್ ಒಳಗಡೆ ಹೋಗದೆ ಡಸ್ಟ್ಬಿನ್ ಕೂಡ ಗಲೀಜಾಗುತ್ತೆ. ಆ ಥರ ಟೈಮಲ್ಲಿ ಈ ಟಿಪ್ ಹೆಲ್ಪ್ ಆಗುತ್ತೆ. ಕ್ಲಾತ್ಸ್ ಶಾಪಲ್ಲಿ ಈ ಥರ ಎಲಾಸ್ಟಿಕ್ ಸಿಗುತ್ತೆ. ಅದನ್ನು ತಗೊಂಡು ಡಸ್ಟ್ಬಿನ್ ಸುತ್ತ ಒಂದು ರೌಂಡು ಟೈಟಾಗಿ ಅಳತೆ ಮಾಡ್ಕೊಳ್ಳಿ. ನೆಕ್ಸ್ಟು ಅದರಲ್ಲಿ ಅರ್ಧ ಭಾಗ ಮಾತ್ರ ತಗೊಳ್ಳಿ, ಯಾಕಂದರೆ ಫುಲ್ ಟೈಟಾಗಿ ಕೂತ್ಕೋಬೇಕಾಗತ್ತೆ, ಕವರ್ನ ಹಿಡ್ದಿಟ್ಕೋಬೇಕಲ್ಲ, ಅದಕ್ಕೆ ಅರ್ಧಕ್ಕಷ್ಟು ಕಟ್ ಮಾಡಿಕೊಂಡು ಅದಕ್ಕೆ ಈವನ್ ಸ್ಟಿಚ್ ಕೂಡ ಹಾಕ್ಬೋದು, ಅಥವಾ ಈ ಥರ ಸೇಫ್ಟಿ ಪಿನ್ ಯೂಸ್ ಮಾಡಿಕೊಂಡು ಅದನ್ನು ಕ್ಲೋಸ್ ಮಾಡಿ. ಈಗ ಅದನ್ನು ಕವರ್ನ ನೀಟಾಗಿ ಕೂರಿಸಿ ಆದಮೇಲೆ ಅದ್ರ ಮೇಲೆ ಈ ಎಲಾಸ್ಟಿಕ್ನ ಹಾಕಿ ನೋಡಿ. ಈಗ ಅದು ಕವರ್ನ ಟೈಟಾಗಿ ಹಿಡ್ದಿಟ್ಕೊಳ್ಳುತ್ತೆ. ಈಗ ನಾವು ಡಸ್ಟ್ಬಿನ್ಗೆ ಯಾವುದನ್ನೇ ಹಾಕಿದ್ರು, ಏನೇ ಕಸ ಹಾಕಿದ್ರೂ ಕವರು ಹೊರಗಡೆ ಬರಲ್ಲ. ಇದು ಒಂದು ಸಲ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ, ತಿಂಗಳಾನುಗಟ್ಟಲೆ ಅದನ್ನು ಯೂಸ್ ಮಾಡ್ಬೋದು. ಎಲಾಸ್ಟಿಕ್ ಲೂಸ್ ಆಯಿತು ಅಂದರೆ ಇನ್ನು ಸ್ವಲ್ಪ ಅದನ್ನು ಕಟ್ ಮಾಡಿ ಮತ್ತೆ ಪಿನ್ ಹಾಕಿ ಯೂಸ್ ಮಾಡ್ತಾ ಬರ್ಬೋದು. ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್. ಕವರ್ ಕೂಡ ವೇಸ್ಟ್ ಆಗಲ್ಲ, ಹಾಗೆ ಡಸ್ಟ್ಬಿನ್ ಕೂಡ ಗಲೀಜಾಗಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.